ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಕತ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಚಟ್ನಿ ಮಾಡಕತ್ತೀನಿ ನೋಡ್ರಿ. ಚಟ್ನಿ, ಈ ಚಟ್ನಿ ಮತ್ತು ಮೊಸರು ಗಟ್ಟಿ ಪಲ್ಯ ಇದ್ರೆ ಏನು ಬೇಕೇ ಆಗಲ್ಲ ನೋಡ್ರಿ, ಅಷ್ಟು ಚಲೋ ಆಗ್ತದೆ ನೋಡ್ರಿ ಫ್ರೆಂಡ್ಸ. ಇದು ಬಂದು ನಾನು ಅಗಸಿ ರೀ, ಅಗಸಿನ ಹುರ್ಕೊಲತ್ತೀನಿ ನೋಡ್ರಿ. ನಾನು ಅಗಸಿನ ಒಂದು ಚಹಾ ಕುಡಿಯೋ ಕಪ್ಪಿಂದ ಒಂದು ಎರಡು ಕಪ್ ತೊಗೊಂಡ್ಬಿಟ್ಟು ಹುರ್ಕೊಳಕತ್ತೀನಿ ನೋಡ್ರಿ ಫ್ರೆಂಡ್ಸ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚಲೋ ಹುರ್ಕೋಬೇಕ್ರಿ, ಕೆಂಪಗಾಗೋವರೆಗೂ ಹುರ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಹುರ್ಕೊಂಡಾದ್ಮೇಲೆ ಈ ಕಡೆ ಶೇಂಗಾ ಹುರ್ಕೊಂಡು ನೋಡ್ರಿ, ಒಂದು ಸ್ವಲ್ಪ ಒಂದು ಕಪ್ಪು ಶೇಂಗಾ ರೀ. ಶೇಂಗಾ ಹುರ್ಕೊಂಡ್ಬಿಟ್ಟು ಈಗ ಇದನ್ನು ನಾನು ಇದರಲ್ಲೇ ತೆಕ್ಕೋತೀನಿ ನೋಡ್ರಿ ಫ್ರೆಂಡ್ಸ. ಎಲ್ಲನೂ ಮಿಕ್ಸ್ ಮಾಡಿನೇ ಕುಟ್ಟೋದಲ್ರಿ, ಹಾಗಾಗಿ ಅದರಲ್ಲೇ ತೆಕ್ಕೊಂಡು ನೋಡ್ರಿ. ಈಗ ಇದು ಬಂದು ಒಂದು ಕಪ್ ಖಾರಾಳು ನೋಡ್ರಿ. ಖಾರಾಳು ಖಾರಾಳು ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತೇ ಇರ್ಬೋದು. ಈ ಖಾರಾಳನ್ನ ನಾನು ಈಗ ಮತ್ತೆ ಹುರ್ಕೊಳ್ಳಕತ್ತೆ ನೋಡ್ರಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೋಬೇಕ್ರಿ, ಇಲ್ಲ ಅಂತಂದ್ರೆ ಫಾಸ್ಟ್ ಇಟ್ಟರೆ ಚಟಪಟ ಚಟಪಟ ಅಂತ ಹಾರ್ತಾವ್ರಿ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚಲೋ ಹುರ್ಕೋಬೇಕು ನೋಡ್ರಿ ಫ್ರೆಂಡ್ಸ. ಇವು ಕೂಡ ಇವು ಖಾರ ರೀ ಫ್ರೆಂಡ್ಸ, ಭಾಳ ಚಲೋ ಆಗ್ತದೆ ರೀ. ಪಲ್ಯಕ್ಕೂ ಹಾಕ್ತಾರೆ ರೀ, ಬದ್ನೆಕಾಯಿ ಪಲ್ಯಕ್ಕೆ, ಕುಂಬಳಕಾಯಿ ಹೀರಿಕಾಯಿ ಪಲ್ಯಕ್ಕೆ ಎಲ್ಲದಕ್ಕೂ ಈ ಚಟ್ನಿ ನಡೀತದೆ ನೋಡ್ರಿ ಫ್ರೆಂಡ್ಸ. ಮಸ್ ಹಾಕಿದ್ರೆ ಶೇಂಗಾದ ಪುಡಿ ಹಂಗೆ ನಾವು ಹಾಕ್ತೀವಲ್ಲ, ಇದನ್ನು ಹಂಗೆ ಕುಟ್ಬಿಟ್ಟು ಹಾಕಿದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತದೆ ನೋಡ್ರಿ ಫ್ರೆಂಡ್ಸ. ಬದ್ನೆಕಾಯಿಗಂತೂ ಸೂಪರ್ ಕಾಂಬಿನೇಷನ್ ರೀ. ನಾನಿಲ್ಲಿ ಅದಕ್ಕೇನು ಇಲ್ಲರಿ, ನಾನು ತಿನ್ನೋಕಂತ ಊಟ ಮಾಡೋಕ್ಕಂತ ನಾನು ಮಾಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವ್ರಿಗಂತಂದ್ರೆ ಭಾಳ ಇಷ್ಟ ರೀ ಫ್ರೆಂಡ್ಸ ಇದು, ಹಾಗಾಗಿ ಮಾಡಾಕತ್ತೀನಿ ನೋಡ್ರಿ. ಅನ್ನ ಮತ್ತು ಬಿಸಿ ಸಾಂಬಾರು, ಬಿಸಿ ಬಿಸಿ ಅನ್ನ, ಈ ಚಟ್ನಿ ಇದ್ರೆ ಇಷ್ಟು ಚಲೋ ಹತ್ತದ್ರಿ ಫ್ರೆಂಡ್ಸ, ಕೇಳೇಬೇಡ್ರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ ಫ್ರೆಂಡ್ಸ. ಈಗ ನೋಡ್ರಿ, ಇದನ್ನು ನಾನು ತೆಕ್ಕೋತೀನಿ ರೀ ಇದರಲ್ಲೇ ರೀ. ಶೇಂಗಾ ಮತ್ತು ಅಗಸಿ ಎರಡು ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಈಗ ಖಾರನ್ನು ಇದರಲ್ಲೇ ತೆಕ್ಕೊಂಡ್ಬಿಟ್ಟೆ ರೀ. ನಾನೀಗ ಒಂದು ಚಿಟ್ಕಿ ಅರಿಶಿಣ ಹಾಕಕತ್ತೀನಿ ರೀ ನಾನು. ಮತ್ತು ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡ್ಬಿಟ್ಟು ಹಾಕೋರಿ ಫ್ರೆಂಡ್ಸ. ನಾನೊಂದಿಲ್ಲಿ ನಾಲ್ಕೈದು ಚಮಚ ಹಾಕ್ತೀನಿ ನೋಡ್ರಿ. ಈ ಸ್ಪೂನಿಂದ ನಾಲ್ಕೈದು ಚಮಚನ ಖಾರ ಹಾಕಕತ್ತೀನಿ ರೀ. ಇವು ಮೆಣಸಿನ್ಕಾಯಿನ ಮನೆಯಲ್ಲೇ ತುಂಬ ತೆಗೆದು ಕುಟ್ಕೊಂಡು ಬರೋ ಬಂದಿರುವಂಥ ಮೆಣಸಿನ್ಕಾಯಿ ರೀ, ಭಾಳ ಖಾರ ಇರ್ತಾವೆ ರೀ ಫ್ರೆಂಡ್ಸ. ಹಂಗಾಗ್ಬಿಟ್ಟು ಈ ಸ್ಪೂನಿಂದ ನಾನು ಒಂದು ಐದು ಸ್ಪೂನ್ ಹಾಕಕತ್ತೀನಿ ನೋಡ್ರಿ. ಮತ್ತು ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೀನಿ ರೀ. ನಿಮಗೆ ಎಷ್ಟು ಬೇಕೋ, ನೀವು ಎಷ್ಟು ಅಂದಾಜಿನ ಪ್ರಕಾರ ಮಾಡ್ತೀರೋ ಆ ಅಂದಾಜಿನ ಪ್ರಕಾರ ನೀವು ಉಪ್ಪನ್ನು ಮತ್ತು ಖಾರನ ತೊಗೋಬೋದು ರೀ. ನಾನಿಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡು ನೋಡಿರಿ. ಸಿಪ್ಪೆ ಸಮೇತ ಹಾಕ್ತಾ ಇದ್ದೀನಿ ರೀ, ಸಿಪ್ಪೆ ತೆಗ್ದಿಲ್ಲ ರೀ ನಾನು. ಸಿಪ್ಪೆ ಸಮೇತ ಹಾಕ್ಬೇಕು ರೀ, ಇಷ್ಟು ಮಸ್ತ್ ಆಗ್ತದೆ ರೀ.
ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಇದನ್ನು ಈಗ ನಾನು ಗ್ರೈಂಡ್ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ. ಪೂರ್ತಿ ಸಣ್ಣ ಆಗೋವರೆಗೂ ಗ್ರೈಂಡ್ ಮಾಡಿಕೊಂಡು ಈ ರೀತಿ ಆಗ್ಯದ ನೋಡಿರಿ ಫ್ರೆಂಡ್ಸ. ಇಷ್ಟು ಮಸ್ತ್ ಕಾಣಕತ್ತದ್ರಿ ನೋಡ್ಬೋದು ರೀ. ಗಟ್ಟಿ ಪಲ್ಯಕ್ಕೆ ಇಷ್ಟು ಚಲೋ ಕಾಂಬಿನೇಷನ್ ಅಂತ ಹೇಳ್ಬೋದು. ಬರೀ ಮೊಸರು, ಈ ಚಟ್ನಿ, ಖಡಕ್ ರೊಟ್ಟಿ ಇದ್ರೆ ಏನು ಬೇಕಾಗಲ್ಲ ನೋಡ್ರಿ. ಎಂಥ ಫೈವ್ ಸ್ಟಾರ್ ಹೋಟೆಲ್ನಾಗೇನು ಸದ್ಯಕ್ಕೆ ಇಷ್ಟು ಚಲೋ ಹತ್ತಂಗಿಲ್ಲ ನೋಡ್ರಿ ಫ್ರೆಂಡ್ಸ, ಅಷ್ಟು ಚಲೋ ಇರ್ತದೆ ನೋಡ್ರಿ. ನೀವು ಒಂದು ಸರ್ತಿ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ ಮತ್ತು ಹೆಂಗೆ ಬಂದದಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಇಷ್ಟ ಆದರೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈ ಕಡೆ ನಾನು ಮಸಾಲ ರೈಸ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಮಸಾಲ ರೈಸ್ ಮಾಡೋಕೆ ನಾನು ನೋಡಿರಿ ಕ್ಯಾರೆಟ್ನ ಕಟ್ ಮಾಡಿಬಿಟ್ಟು ಈ ಥರ ಡಿಸೈನ್ ತೋರ್ಸಕತ್ತೀನಿ ರೀ ಫ್ರೆಂಡ್ಸ. ಈ ಥರ ಕಟ್ ಮಾಡಿದೆ, ಒಂದು ಕಟ್ ಮಾಡಿದ್ದೀನಿ, ಒಂದು ಇಟ್ಟಿದ್ದೀನಿ. ಇಲ್ಲಿ ಎಲೆಕೋಸು ತೊಗೊಂಡಿದ್ದೀನಿ ರೀ ಫ್ರೆಂಡ್ಸ. ಎಲೆ ಎಲೆಕೋಸು ಮತ್ತು ಒಂದು ಆಲೂಗಡ್ಡೆ, ಒಂದು ಈರುಳ್ಳಿ ಮತ್ತು ಒಂದು ದೊಡ್ಡ ಸೈಜಲ್ಲಿರುವಂಥ ಟೊಮೆಟೊ, ಎರಡು ಕ್ಯಾರೆಟು ಇಷ್ಟನ್ನು ನಾನು ಕಟ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಕಟ್ ಮಾಡ್ಕೊಂಡ್ಬಿಟ್ಟು ಈ ಕಡೆ ಕೊತ್ತಂಬರಿ ತೊಗೊಂಡು ನೋಡಿರಿ, ಒಂದು ಸ್ವಲ್ಪ ಕೊತ್ತಂಬರಿನ ತೊಗೊಂಡೀನಿ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ ಸಪೋರ್ಟ್ ಮಾಡಿರಿ. ಇಷ್ಟೆಲ್ಲ ತರಕಾರಿ ತೊಗೊಂಡಿನಿ ನೋಡಿರಿ ನಾನು. ಈಗ ತೊಗೊಂಡ್ಬಿಟ್ಟು ಈ ಕಡೆ ನಾನು ಮಸಾಲ ನೋಡಿರಿ, ಮಸಾಲ ಜೀರಿಗೆ, ಸಾಸಿವೆ ಮತ್ತು ಖಾರ, ಅರಿಶಿನ, ಪಲಾವ್ ಎಲೆ ಇಷ್ಟು ತೊಗೊಂಡೀನಿ ರೀ. ಈಗ ನಾನು ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಕುಕ್ಕರ್ನಲ್ಲಿ ನಾನು ಎಣ್ಣೆ ಹಾಕ್ಕೊಂಡು ನೋಡಿರಿ. ಎಣ್ಣೆನ ಹಾಕ್ಕೊಂಡ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ಎಣ್ಣೆ ಹಾಕೋರಿ ಫ್ರೆಂಡ್ಸ. ಎಣ್ಣೆ ಕಾಯ್ದ ನಂತರ ನಾನು ಸಾಸಿವೆ ಜೀರಿಗೆ ಹಾಕಕತ್ತೀನಿ ರೀ. ಅವೆಲ್ಲ ಚಟ್ಪಟ ಅಂತ ಅಂದ ಮೇಲೆ ಈ ಕಡೆ ನಾನು ಒಂದೆರಡು ಪಲಾವ್ ಎಲೆ ಹಾಕಿದ್ರಿ. ಹಾಕಿದ ಮೇಲೆ ಈಗ ನೋಡ್ಬೋದು ರೀ ಈರುಳ್ಳಿ ಹಾಕಕತ್ತೀನಿ ರೀ. ಫಸ್ಟಿಗೆ ನಾನು ಈರುಳ್ಳಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಂಡು ನೋಡಿರಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಾದ್ಮೇಲೆ ಈ ಕಡೆ ಟೊಮಾಟೊ ಹಾಕ್ಕೊಂಡೀನಿ ರೀ ಫ್ರೆಂಡ್ಸ. ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು ಈಗ ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ಗ್ಯಾಸ್ ಯಾವುದೇ ಒಂದು ಏನೇ ಮಾಡಕತ್ರೂ ಫಾಸ್ಟಾಗಿ ಇಡಬಾರ್ದು ರೀ, ಸ್ಲೋ ಮೀಡಿಯಮ್ನಲ್ಲಿ ಇಟ್ಬಿಟ್ಟು ನಾವು ಹುರ್ಕೋಬೇಕ್ರಿ ಏನೇ ಒಂದು ಹುರ್ಕೊಳಕತ್ರೂ. ಈಗ ನಾನು ಕ್ಯಾರೆಟ್ ಹಾಕಕತ್ತೀನಿ ರೀ. ಕ್ಯಾರೆಟ್ ಹಾಕಿಬಿಟ್ಟು ನೋಡ್ಬೋದು ರೀ, ಕ್ಯಾರೆಟ್ ಹಾಕಿಬಿಟ್ಟು ನಾನು ಈ ಕಡೆ ಮತ್ತೆ ಆಲೂಗಡ್ಡೆ ಹಾಕಕತ್ತೀನಿ ರೀ. ಆಲೂಗಡ್ಡೆ ಒಂದು ಕಟ್ ಮಾಡಿ ಇಟ್ಕೊಂಡಿದ್ದಲ್ಲ ರೀ, ಅಷ್ಟನ್ನು ಹಾಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ. ನೀವು ಒಂದು ಸರಿ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ. ಎಲ್ಲರಿಗೂ ಸಾಮಾನ್ಯವಾಗಿ ಎಲ್ಲ ಅಡುಗೆನೂ ಬರ್ತದೆ ರೀ, ಆದ್ರೆ ಕೆಲವೊಬ್ಬರು ಮಾಡೋ ಪದ್ಧತಿ ಒಂದೊಂದು ರೀತಿಯಾಗಿರ್ತದೆ ರೀ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ರೀ ಫ್ರೆಂಡ್ಸ. ಸಪೋರ್ಟ್ ಮಾಡಿ. ಮತ್ತು ಜಾಸ್ತಿ ವ್ಯೂವರ್ಸ್ ಬರ್ತಾಯಿದ್ದಾರೆ, ಆದರೆ ಲೈಕ್ ಬರ್ತಾಯಿಲ್ಲ ಫ್ರೆಂಡ್ಸ, ಲೈಕ್ ಮಾಡಿ.
ಆಮೇಲೆ ನಾನು ಲಾಸ್ಟಿಗೆ ಎಲೆಕೋಸು ಹಾಕೊಳ ಹಾಕೊಂಡೆ ನೋಡಿರಿ. ಎಲೆಕೋಸು ಹಾಕ್ಕೊಂಡ್ಬಿಟ್ಟು ನಾನೀಗ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ, ಒಂದು ಸ್ವಲ್ಪ ಇಟ್ಟಿದ್ದೀನಿ ರೀ. ಇಟ್ಬಿಟ್ಟು ಆಮೇಲೆ ಈಗ ನಾನು ಇನ್ನೊಂದು ಸ್ವಲ್ಪ ಹುರ್ಕೋತೀನಿ ರೀ ಫ್ರೆಂಡ್ಸ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೋಬೇಕು ನೋಡಿರಿ. ಇವು ಮೇನು ನಾವು ಹುರ್ಕೊಳ್ಳೋದ್ರಲ್ಲೇ ಇರ್ತದೆ ರೀ. ಕಚ್ಚ ಪಕ್ಕ ಐತೆ ಅಂದ್ರೆ ಚೆನ್ನಾಗಿ ಹತ್ತಂಗಿಲ್ಲ ನೋಡಿರಿ ಫ್ರೆಂಡ್ಸ. ಚಲೋ ಹುರ್ಕೋಬೇಕು ನೋಡಿರಿ. ಈಗ ನಾನು ಒಂದು ಅರ್ಧ ಸ್ಪೂನು ಅರಿಶಿನ ಹಾಕಕತ್ತೀನಿ ರೀ. ಅರ್ಧ ಸ್ಪೂನ್ ಅರಿಶಿನ ಹಾಕ್ಬಿಟ್ಟು ಮತ್ತೆ ನಾನು ಮಿಕ್ಸ್ ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಚಮಚ ಸಣ್ಣದಾಗಿರೋದ್ರಿಂದ ಕೈ ಸುಡ್ತಾ ಇದೆ ರೀ, ಉಗ ಬರ್ತಾ ಇದೆ ರೀ. ಸಾಕು ಇಷ್ಟೇ ಅಂತ ಅದೇ ಸ್ಪೂನು ತೊಗೊಂಡು ನಾನು ಯೂಸ್ ಮಾಡ್ತೀನಿ ನೋಡಿರಿ. ದೊಡ್ಡ ಅವ ರೀ, ಆದ್ರೆ ನಂಗೆ ಇದೇ ಇಷ್ಟ ಆಗ್ತದೆ ರೀ, ಹಾಗಾಗಿ ಇದೇ ತೊಗೋತೀನಿ ನೋಡಿರಿ. ನೋಡ್ಬೋದು ರೀ, ಈಗ ನಾನು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ಚಲೋ ಹೊತ್ನಾಗ ಇನ್ನೊಂದು ಸರಿ ನೋಡಿರಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಗ್ಯಾಸಲ್ಲಿ ಇಟ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ನಾನು ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ನೋಡಿರಿ. ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಹುರ್ಕೋಬೇಕ್ರಿ ಚಲೋ ಹೊತ್ನಾಗ. ಹುರ್ಕೊಂಡ್ಬಿಟ್ಟು ನಾನ್ ಸ್ಟಿಕ್ ಕುಕ್ಕರಲ್ರಿ ಎಷ್ಟು ಮಸ್ತ್ ಆಗ್ತದೆ ರೀ, ಕೇಳೇಬೇಡ್ರಿ ಫ್ರೆಂಡ್ಸ. ಇದರಲ್ಲಿ ಮಸಾಲ ರೈತು ಮತ್ತು ಏನೇ ಒಂದು ಹಾಕಿದ್ರು ಇಷ್ಟು ಮಸ್ತ್ ಆತದಂತ ನೀವು ಕೇಳೋಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ, ಅಷ್ಟು ಚಲೋ ಆತದ ನೋಡಿರಿ. ಅದ್ರಾಗ ಇದ್ರಾಗಿನ್ಕಿನ್ನ ನಾನ್ ಸ್ಟಿಕ್ ಸಾಮಾನಲ್ಲಿ ಅಡುಗೆ ಸೂಪರ್ ಆಗ್ತದೆ ನೋಡಿರಿ. ನಾನಿಲ್ಲಿ ಒಂದು ಸ್ವಲ್ಪ ಬಿರಿಯಾನಿ ಮಸಾಲೆ ಐತ್ರಿ, ಅದೇ ಹಾಕ್ಕೊಳಕತ್ತೀನಿ ರೀ. ಮನ್ಯಾಗ ಯಾವ ಮಸಾಲೆ ಇರ್ತದೋ ನಾನು ಅದೇ ಯೂಸ್ ಮಾಡ್ತೀನಿ ನೋಡಿರಿ. ಮತ್ತು ಈ ಕಡೆ ಚಿಕನ್ ಮಸಾಲಾನ ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ ನೋಡಿರಿ ಮನೇಲಿ. ಈಗ ಇದನ್ನು ನಾನು ಎಲ್ಲನೂ ಮಿಕ್ಸ್ ಮಾಡ್ಕೊತೇನೆ ರೀ ಫ್ರೆಂಡ್ಸ. ಇನ್ನೂ ಖಾರ ಹಾಕಿಲ್ಲ ರೀ ನಾನು, ಖಾರನ ಲಾಸ್ಟಿಗೆ ಹಾಕೋತೀನಿ ರೀ. ಖಾರ ಅಂತಂದ್ರೆ ಅಚ್ಚ ಖಾರದ ಪುಡಿ ರೀ, ಲಾಸ್ಟಿಗೆ ಹಾಕೋತೀನಿ ನೋಡಿರಿ ಫ್ರೆಂಡ್ಸ. ಈಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ನೋಡ್ಕೊಂಡ್ಬಿಟ್ಟು ಈಗ ನಮಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ನಾನು ಖಾರ ಹಾಕ್ಕೊಳಕತ್ತೀನಿ ನೋಡಿರಿ. ನಮ್ಮ ಕರ್ನಾಟಕ ಸೈಡೆಲ್ಲ ಖಾರ ಅಂತಾರೆ ರೀ, ಅಚ್ಚ ಖಾರದ ಖಾರ ಇದೆಲ್ಲ ಅಂತಾರೆ ರೀ. ಆದ್ರೆ ನಮ್ಮ ಕರ್ನಾಟಕ ನಮ್ಮ ಗುಲ್ಬರ್ಗ ಸೈಡು ಖಾರ ಅಂತಾರೆ ನೋಡಿ, ಪುಡಿ ಖಾರ ಅಂತಾರೆ ನೋಡಿರಿ. ಈಗ ಖಾರನ ನಾನು ಹಾಕ್ಕೊಳಕತ್ತೀನಿ ರೀ ಫ್ರೆಂಡ್ಸ. ಹಾಕ್ಕೊಂಡ್ಬಿಟ್ಟು ಚಲೋ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಗ್ಯಾಸ್ ಫಾಸ್ಟಾಗಿಟ್ಟರೆ ಹೊತ್ತ ಚಾನ್ಸ್ ಇರ್ತದೆ ರೀ. ಹಾಗಾಗಿಬಿಟ್ಟು ಪೂರ್ತಿ ಸಣ್ಣ ಗ್ಯಾಸಲ್ಲಿ ನಾವು ಹುರ್ಕೋಬೇಕು ನೋಡಿರಿ. ಈಗ ನಾನು ಈ ಕಡೆ ಅಕ್ಕಿ ತೊಗೊಂಡೀನಿ ನೋಡಿರಿ. ಈ ಅಕ್ಕಿ ತೊಗೊಂಡೇನಿ ರೀ ನಾನು, ಸೋಲಾ ಏನೋ ಅಂತಾರಲ್ರಿ ಇವಕ್ಕೆ, ಸೋನಾ ಮಸೂರಿ ಅಕ್ಕಿ ರೀ, ಅದು ತೊಗೊಂಡೀನಿ ನೋಡಿರಿ ಫ್ರೆಂಡ್ಸ. ಈಗ ಇದನ್ನು ತೊಳ್ಕೊಂಡ್ಬಿಟ್ಟು ನಾನು ಹಾಕ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಹಾಕ್ಕೊಂಡ್ಬಿಟ್ಟು ನೀರೇನೂ ಇರಬಾರ್ದು ರೀ ಅದರಲ್ಲಿ. ಮತ್ತು ಈ ಕಡೆ ಚಲೋ ಹುರ್ಕೋಬೇಕು ನೋಡಿರಿ. ಅದೇ ಇದ್ರಾಗ ಮಸಾಲದಾಗ ಅಕ್ಕಿನ ಹಾಕಿಬಿಟ್ಟು ತೊಡು ಚಲೋ ಹುರ್ಕೋಬೇಕು ನೋಡಿರಿ ಫ್ರೆಂಡ್ಸ. ಇದನ್ನು ಅಕ್ಕಿ ಹುರ್ಕೊಂಡು ಮಾಡಿದ್ರೆ ಇಷ್ಟು ಚಲೋ ಆಗ್ತದಂತ ಕೇಳಬೇಡ್ರಿ. ಮತ್ತು ಅಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೋಡಿಬಿಟ್ಟು ನಾನು ನೀರು ಹಾಕ್ಕೊಳಕತ್ತೀನಿ ರೀ.
ನೋಡ್ಬೋದ್ರಿ, ಈ ಕಡೆ ನಾನು ನೀರು ಹಾಕೇನಿ ರೀ. ನೋಡ್ಬೋದ್ರಿ ಎಷ್ಟು ಚಲೋ ಕಾಣತ್ತದ ಅಂತ. ನಾನ್ ಸ್ಟಿಕ್ ಏನೇ ಒಂದು ಪಾತ್ರೆಗಳಲ್ಲಿ ನಾವು ಅಡುಗೆ ಮಾಡಿದ್ರೆ ಅದು ಎಣ್ಣೆ ಎಷ್ಟು ಚಲೋ ಬಿಡ್ತದಂತ ನೋಡ್ಬೋದು ರೀ ಫ್ರೆಂಡ್ಸ. ನೋಡಿರಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕರೆಕ್ಟ್ ಇದೆಯಲ್ಲ ಅಂತ ನೋಡ್ಕೊಂಡ್ಬಿಟ್ಟು, ನೀರು ಜಾಸ್ತಿ ಹಾಕಿದ್ರೆ ಮೆತ್ ಮೆತ್ತಗಾಗ್ತದೆ ರೀ ಅನ್ನ. ನೋಡ್ಕೊಂಡು ಹಾಕ್ಬೇಕು ರೀ. ನಾವು ಒಂದು ಗ್ಲಾಸ್ ಅಕ್ಕಿ ತೊಗೊಂಡ್ರೆ ಎರಡು ಗ್ಲಾಸ್ ನೀರು ಹಾಕೋಬೇಕು ನೋಡಿರಿ, ಕರೆಕ್ಟ್ ಆಗ್ತದೆ ರೀ ಫ್ರೆಂಡ್ಸ. ಈಗ ನಾನು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಾ ಎಷ್ಟು ಮಾಡ್ತೀನೋ ಅದ್ರ ಪ್ರಕಾರ ನಾನು ಉಪ್ಪು ತೊಗೊಂಡೀನಿ ನೋಡಿರಿ. ನೀವು ಎಷ್ಟು ಇದು ಮಾಡ್ತೀರ ನಿಮ್ಮ ಇದರ ಪ್ರಕಾರ, ಅಂದಾಜಿನ ಪ್ರಕಾರ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ನಾನೀಗ ಕುಕ್ಕರ್ನ ಮುಚ್ಚಿಬಿಟ್ರಿ ಫ್ರೆಂಡ್ಸ.
ನಿಂಗೆ ಮನೆಯವ್ರು ಬಿಟ್ಟು ಮಂದಿ ಯಾರು ಏನಂದ್ರೆ ಭೀ, ನನಗೆ ಯಾರು ಏನಂದ್ರೆ ಭೀ ನಿನಗೆ ಏನು ತ್ರಾಸ ಆಗಲ್ಲ
ಮುಚ್ಚಾದ್ಮೇಲೆ ಈ ಕಡೆ ನೋಡ್ಬೋದು ರೀ, ಎರಡು ವಿಜಿಲ್ ಆದಮೇಲೆ ನಾನು ಆಫ್ ಮಾಡಿದ್ರಿ ಗ್ಯಾಸ.
ನಿಮ್ಗೆ ಏನು ತ್ರಾಸ ಆಗಲ್ಲ. ಉಣು, ನನಗೇನು ಉಣ್ತಿದ್ದು ನನ್ನ ಅನ್ನ ತಿನ್ನು, ಉಮ್ಮಲ್ಲ ನಿನ್ನ ಜೊತೆ ಹೋಗ್.
ನೋಡ್ಬೋದು ರೀ ಎಷ್ಟು ಚಲೋ ಆಗ್ಯದಂತ, ಎಷ್ಟು ಉದುರು ಉದುರಾಗಿ ಬಂದದ, ಎಷ್ಟು ಮಸ್ತಾಗಿ ಬಂದದ ನೋಡಿರಿ ಫ್ರೆಂಡ್ಸ.
ನಿನ್ನಂಥ ಗಂಡನ ಜೊತೆ ಇರೋದು ಚಲೋ ಸಾಧ್ಯ.
ನೀವು ಒಂದು ಸರ್ತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಮತ್ತು ಹೆಂಗೆ ಬಂತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿರಿ ಫ್ರೆಂಡ್ಸ.
ಯಾವ ಏನಂದ್ರೆ ಭೀ ಒಂದು ಬಾಯಿಗೆ ನನಗೆ ಅಲ್ಲಾಕ ಅವಾಗ ಕೊಡ್ಬೇಕು.
ಈ ವಿಡಿಯೋ ಇಷ್ಟ ಆಗಿದ್ರೆ ಹೀಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಒಂದು ಸಪೋರ್ಟ್ ಇದ್ರೆ ನಾವು ಏನೇ ಮಾಡೋಕ್ಕೂ ಸಾಧ್ಯ.
ಉಣು ನಿಂದಿ, ನಂಗೇನು ಉಣ್ತಿದಿ?
ನಿಮ್ಮ ಒಂದು ಸಪೋರ್ಟ್ ಇಲ್ಲ ಅಂತಂದ್ರೆ ನಾವೇನು ಎಷ್ಟೇ ವಿಡಿಯೋ ಹಾಕಿದ್ರೂ ವ್ಯರ್ಥ ರೀ. ಮತ್ತು ನಿಮ್ಮ ಸಪೋರ್ಟ್ ಇಲ್ಲ ಅಂದ್ರೆ ವಿಡಿಯೋ ಮಾಡೋಕ್ಕೇ ಮನಸ್ಸು ಬರಲ್ಲ ರೀ.
ನಿನ್ನೆ ಉಣ್ಬೇಕು, ಉಣ್ಣಕ್ಕೆ ಹೋಗ್ಬೇಡ.
ನಿಮ್ಮ ಸಪೋರ್ಟ್ ಇದ್ರೆ ಆ ಖುಷಿಲಿಂದ ಇನ್ನೂ ಹೆಚ್ಚಾಗಿ ವಿಡಿಯೋ ಮಾಡ್ಬೇಕನ್ನೋ ಮನಸ್ಸು ಬರುತ್ತೆ ರೀ.
ನನ್ನ ಅನ್ನ ಉಣ್ತೀನಿ ನೋಡು.
ಹಾಗಾಗಿ ನಿಮ್ಮ ಸಪೋರ್ಟ್ ಇರಲಿ ಫ್ರೆಂಡ್ಸ. ನೋಡ್ಬೋದು ರೀ ಎಷ್ಟು ಮಸ್ತಾಗಿದೆ ಮಸಾಲ ರೈಸು. ನೀವು ಟ್ರೈ ಮಾಡಿ ಮತ್ತು ತಿನ್ನಿ, ನಗ್ತಾ ಇರಿ, ನಗಿಸ್ತಾ ಇರಿ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಇನ್ನೊಂದು ರೆಸಿಪಿ ಜೊತೆ ಇನ್ನೊಂದು ವಿಡಿಯೋದಲ್ಲಿ.